ಕುಳಿತಿರುವ ಸಮಸ್ತ ಭಕ್ತಾದಿ ಭಾವದೊಳಗಿದ್ದಂಥ ಭಕ್ತಿಗೆ ಶರಣು ಶರಣಾರ್ಥಿ, ಶರಣು ಶರಣಾರ್ಥಿ, ಶರಣು ಶರಣಾರ್ಥಿ. ಇವತ್ತಿನ ಮಹಾಮರದ ವಿಷಯ ಮಂಗಲ ಭವನ ಅಮಂಗಲದ ಅಮಂಗಲ ಹಾರಿ. ಇವತ್ತಿನ ವಿಷಯ ಮಂಗಲ ಭವನ ಅಮಂಗಲ ಹಾರಿ. ಇದು ಹನುಮಾನ್ ಚಾಲೀಸದೊಳಗದ. ಮಂಗಲ ಭವನ ಅಮಂಗಲ ಹಾರಿ ಭಾಷೆ ಅರ್ಥ ಆಗಲ್ಲ. ಮಂಗಲ ಭವನ ಸುಗಂಧವಾದ ಜೀವನ, ಸುಂದರವಾದ ಜೀವನ. ಪ್ರತಿನಿತ್ಯ ಈ ಮಾತು ನಮ್ಮ ಪ್ರವಚನದಾಗ ಮಾತು ಬರ್ತಾವೆ. ಸುಗಂಧ, ಸುಂದರ, ಚೈತನ್ಯ, ಪರಬ್ರಹ್ಮ ಇವು ಯಾಕೆ ಬರ್ತಂತ ಕೇಳಿದ್ರೆ, ನಮ್ಮ ಪ್ರವಚನ ಕೇಳೋರಿಗೆ ಭಾಳಷ್ಟು ಮಂದಿ ಅಂತಿರ್ಬೇಕು, ಅಪ್ಪರ ಇದೆ ಅಂತಾರಂತ. ಯಾಕೆ ಅಂತಾರಂದ್ರೆ ಮಾತು ಭಾಳ ದೊಡ್ಡದದ. ಮಂಗಲ ಭವನ ಅಮಂಗಲ ಹಾರಿ ಎಷ್ಟು ಎಷ್ಟು ಪವರ್ ನೋಡಿ ಲೆಕ್ಕ. ತುಳಸಿದಾಸ ಹೆಂಗಾರ ವಿಚಾರ ಮಾಡ್ಬೇಕು, ಎಂಥ ಬುದ್ಧಿವಾನ, ಎಂಥ ಎಷ್ಟು ಪಂಡಿತ್ ಮನುಷ್ಯ, ಎಷ್ಟು ಅನುಭವ ವ್ಯಕ್ತಿ, ಎಷ್ಟು ತನ್ ತನ್ ಕಳ್ಕೊಂಡು ಎಷ್ಟು ಪಡೆದಂಥ ವ್ಯಕ್ತಿ. ಒಂದೊಂದು ಸಾಹಿತ್ಯಗಳವ ಅದ್ರ ಅರ್ಥ, ಅದರ ಅನುಭವ ಆದ್ರೆ ಜೀವನ ಮೈ ಜುಮ್ ಅಂತ. ಒಂದೊಂದು ಶಬ್ದದಿಂದ ಜನ್ಮದಾಗ ಅಜ್ಞಾನ ಹೋಯ್ತದ, ಅಜ್ಞಾನ ಬರ್ತದ. ಅಷ್ಟು ಒಂದೊಂದು ಮಾತಿನ ಆದ ನೋಡಕ್ ಮನುಷ್ಯನೇ ಇರ್ತಾವ ಎಲ್ಲರೂ, ಏನು ಫರಕ್ ಇಲ್ಲ. ಸೇಮ್ ಮೂಗು, ಸೇಮ್ ಬಾಯಿ, ಸೇಮ್ ಕಣ್ಣು ಎಲ್ಲ ಒಂದು ಇರ್ತವೆ. ಜಮೀನು ಆಸು ಫರಕ್ ಇರ್ತದೆ. ಒಬ್ಬ ಈ ಭೋಗ ಒಂದೇ ಒಂದು ಆತ್ಮ ಭೋಗದ ಕಾಲಿಕ್ಕರ ಭವನೇ ಚಂಬಿ ಪೂರ. ಒಬ್ಬ ವ್ಯಕ್ತಿ ಈ ಭವದಾಗ ಕಾಲಿಕ್ಕರ ಒಂದು ದಿಕ್ಕು ದಿಕ್ತಿಲ್ಲ. ಒಂದು ವ್ಯಕ್ತಿ ಈ ಭವದೊಳಗೆ ಕಾಲಿಕ್ಕರ ತೈಸ್ಮೆಸ್ ಆಗ್ಯಾರ ಪೂರ. ಇವರು ಮನುಷ್ಯ ತಾಯಿ ಹೊಟ್ಟೆ ಹುಟ್ಟಂತ ಮತ್ತು ವ್ಯಕ್ತಿನೇ. ಅದರ ಬಳಿಕ ಎಷ್ಟು ತಾಕತ್ತದ, ಎಷ್ಟು ಪವರ್ ಅದ, ಎಷ್ಟು ಫೇಲ್ ಅದ, ಎಷ್ಟು ಮಜಬೂತನ, ಎಷ್ಟು ಎಷ್ಟು ಸಂಘರ್ಷದ, ಎಷ್ಟು ಎಷ್ಟು ಅಪರೂಪದ ಲೆಕ್ಕ ಹಾಕಿ ಎಷ್ಟು ಪವರ್ಫುಲ್ ಅದ. ಅದು ತನ್ನ ಮೇಲೆ ಡಿಪೆಂಡ್ ತಾ ತಾ ಮಾಡಿದ ಪುಣ್ಯ ಎಲ್ಲಿ ತನಕ ಆಯ್ತು ಅಂತ ಕೇಳಿದ್ರೆ ಲೆಕ್ಕ ಇಲ್ಲ, ಅದು ಅಷ್ಟು ಪವರ್ಫುಲ್. ನಮ್ಮ ಜೀವಾತ್ಮ ಸಾರ್ ಹೇಳ್ಬೇಕಾದ್ರೆ ಇಲ್ಲಿ ಲೆಕ್ಕ ಇಲ್ಲ. ಜೀವಾತ್ಮದ ಅನಂತ ಅನಂತ ಕೋಟಿ, ಅನಂತ ಕೋಟಿದೊಳಗೆ ಆ ಅನಂತ ಕೋಟಿದೊಳಗೂ ನಮ್ಮ ನಮ್ಮ ಜೀವಾತ್ಮದ ಭಾವ ಪವರ್ ಅದ, ಅಷ್ಟು ಪವರ್.
ಹಾಂ, ನಾವು ಕರುಗಿರ್ಬೋದು, ಕೆಂಚಗಿರ್ಬೋದು, ಲಖಪತಿ ಇರ್ಬೋದು, ನಾವು ಭಿಕ್ಪತಿ ಇರ್ಬೋದು, ಅದು ಮಾತಿರಲಿ. ಬಳಿಕ ಈ ಜನ್ಮ ಸಿಕ್ಕಿದಲ್ಲ, ನೀ ಎಲ್ಲಿ ಬಿರು ಹ್ಯಾಂಗ್ ಬಿರು, ಯಾ ಎಲ್ಲಿ ಬಿರು, ಯಾ ಕುಲ್ದಾಗಿರು ನೀ ಹ್ಯಾಂಗ್ ಬಿರು. ಐಗಳ ಮನ್ಯಾಗ ಹುಟ್ರು ಐಗಳಿಲ್ಲ, ಹಾರು ಮನೆಗೆ ಹುಟ್ರು ಹಾರು ಇಲ್ಲ. ಬರೀ ನಾವು ಇವತ್ತು ಐಗಳ ಮನೆ ಹುಟ್ಟಿದ್ದೇವೆ, ಐಗಳನ್ನ ತಿಳ್ಕೊಂಡು ತಿಳ್ಕೊಂಡ್ ಮಹತ್ವ ಇಲ್ಲ. ನಾವಿವತ್ತು ಹಾರು ಮನೆಗಿದ್ದೇವೆ, ಹಾರು ಅಂತಿಲ್ಲ. ಯಾವ ವ್ಯಕ್ತಿ ಹಾರತನ ಕೆಲಸ ಮಾಡಿನೋ ಅವ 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 ಬ್ರಹ್ಮಣ. ಯಾವ ಜಂಗಮ ಮನೆಗೆ ಹುಟ್ಟಿ ಜಂಗಮ ಕಾರ್ಯ ಮಾಡಿನೋ ಅವ ಜಂಗಮ. ಜಂಗಮ ಮನೆ ಅಂತ ಅಂದೊಲ್ಲಕ್ಕೆ ಹೋಗ್ಬೇಡ್ರಿ, ಹಾರು ಮನೆಗೆ ಹುಟ್ಟಿನಂತ ಅಂದೊಲ್ಲಕ್ಕೆ ಹೋಗ್ಬೇಡ್ರಿ. ನೀ ಯಾವ ಮನೆಗೆ ಹುಟ್ಟು, ಎಲ್ಲೇ ಹುಟ್ಟು, ಆ ಕಾರ್ಯ ಮಾಡಿ ನೀನೇ ಹಾರು, ನೀನೇ ಜಂಗಮ, ನೀನೇ ಗುರು, ನೀನೇ ದೇವ, ನೀನೇ ಮಾನವ, ಮೇ ಮಾನವ ಮಾನವ ಮಹಾಂತ ನೀನೇ, ಮಹಾತ್ಮ ನೀನೇ, ಅನಂತ ನೀನೇ, ಅಪರಂಪಾರ ನೀನೇ. ಅನಂತ ಅಪರಂಪಾರ ನೀ ಇದ್ದೀನಿ ಯಾವಾಗಲೂ ಶಾಶ್ವತ. ಅದ್ರ ಈ ಭವದೊಳಗೆ ಅಜ್ಞಾನದಾಗ ಬಿದ್ದೆ ಅಜ್ಞಾನ ಮಂದಿ ಮುಂದೆ ಇದು ಗೊತ್ತದ, ನನ್ನ ಕುಲ ಇದು, ನಿನ್ನ ಕುಲ ಅದು, ನಾ ಈ ಶಾಣೆ, ನೀ ಶಾಣೆ, ಇವ ಆ ಕುಲ್ದವ್, ಇವ ಈ ಕುಲ್ದವ್, ಇವೆಲ್ಲ ಅಜ್ಞಾನದೊಳಗೆ. ನಾವು ಯಾವಾಗಲೂ ಜ್ಞಾನ ಪ್ರಾಪ್ತಿ ಮಾಡೋ ಸೋಚ್ ಮಾಡಿಲ್ಲ, ಯಾವಾಗಲೂ ಒಂದು ಮುಕ್ತಿವಂತ ಆಗ್ಬೇಕಂತ ಸೋಚ್ ಇಕ್ಕೇ ಇಲ್ಲ. ಸಾಕು, ಮುಗೀತ್ ಮಾತು. ಹೆಂಡತಿ, ಮಕ್ಕಳು, ಸಂಪತ್ತು, ಅಷ್ಟೈಶ್ವರ್ಯ, ಮಾತು ಖತಮ್. ಇದಕ್ಕೆ ಬಿಟ್ಟು ಮತ್ತೆ ಸೋಂಚ್ ಮಾಡಿಲ್ಲ. ಈ ಲೋಕದೊಳಗೆ ಅಮಂಗಲ ಜಾಗದೊಳಗೆ ಯಾವಾಗ ಇಂಥ ಜೀವಾತ್ಮ ಪುಣ್ಯಾತ್ಮ ಆ ಜೀವಾತ್ಮ ಮಾನವ ಶರೀರದಾಗ ಹುಟ್ಟಿ ಬಂದದು, ಅಮಂಗಲ ಮಂಗಲ ಭವನ ಅಮಂಗಲ ಹಾರಿ. ಮಂಗಲ ಭವನ ಅರ್ಥಾತ್ ಯಾವಾಗ ಜೀವ ಜೀವಾತ್ಮ ಶರೀರ ಧಾರಣೆ ಮಾಡಿದೋ ಈ ಜಗನ್ನಾದಾಗ ಇದಂತ ಅಜ್ಞಾನ ಹೊಡೆದೊಡಿಸಿ ಜ್ಞಾನ ಬೆಳಗಂತ ವಸ್ತು ಜೀವಾತ್ಮ ಮಂಗಲ ಮಾಡ್ತು. ಭವನೇ ಮಂಗಲ ಭವನ ಅರ್ಥಾತ್ ಒಳಗೆ ಶರೀರದೊಳಗೆ ಇದು ಮಣ್ಣದೊಳಗೆ ಏನಿಲ್ಲ, ಮಣ್ಣದ ಯಾವಾಗ ಈ ಮಣ್ಣಿನ ರೂಪ ಒಂದು ಈ ಮೂರ್ತಿಯೊಳಗೆ ಜೀವಾತ್ಮ ಬಂತು ಭವನ, ಇದು ಭವನದ ನಮ್ದು. ಈ ಭವನ ಚೌದ ಚೌದ ಕಮ್ ಚೌದ ಭವನ್ ದ್ವಾರ ಅಂತ ಅಂತ ಅಂತಾರ ಒಂದು ಮಂತ್ರದ ಚೌದ ಚೌದ ಭವನ್ ದ್ವಾರ ನಮ್ದು ಚೌದ ಭವನ್ ಭವನ್ ದ್ವಾರದ ಇದು ಒಂದು ಮಂತ್ರದ ಚೌದ ಭವನ್ ದ್ವಾರ. ಯಾವಾಗ ಈ ದ್ವಾರದೊಳಗೆ ಈ ಭವದೊಳಗೆ ಯಾವಾಗ ಜೀವಾತ್ಮ ಬಂದದು ಭವನ ಮಂಗಲ ಭವನ. ಬಹಳಷ್ಟು ಭಾಳ ದೊಡ್ಡ ದೊಡ್ಡದೇ ಇರ್ಬೇಕು ಬಳಿಕಂದ್ರೆ ಅಲ್ಲಿ ಜೀವ ಅಲ್ಲಿ ಇರೋಂಥ ವ್ಯಕ್ತಿ ಇಲ್ಲ ಅಂದ್ರೆ ಏನು ಮತ್ತಪ್ಪ ನರಕಿನ ಆಚಕದ. ಇಲ್ಲಿ ಎರಡು ಮಾತು ಬರ್ತಾವೆ. ಎಲ್ಲಿ ಗುಡಿಯದೋ ಎಲ್ಲಿ ಮಠದೋ ಆ ಜಾಗದಾಗ ಯಾರು ಬೇಕಾಗಿಲ್ಲ, ಒಬ್ಬ ಏಕಾಂತ ಯಾರು ಮೇಲೆ ವೈಕುಂಠದ. ಇದು ಗುಡಿ ಮಾತು ಬಿಟ್ಟು ಮನೆಯೊಳಗೆ ಮನೆಯೊಳಗೆ ಮಂದಿದ್ರೆ ಭಾಳ ಚಂದ ಕಾಣಿಸ್ತದ, ಮನೆ ಮಂದಿ ಇಲ್ಲ ಅಂದ್ರೆ ಒಂದಕ್ಕೊಂದು ದಿಕ್ಕತ್ತಲ್ಲ. ಆ ಮಂಗಲ್ ಹೋಗ್ಬೇಕಾದ್ರೆ ಮಂಗಲ್ ಬೇಕಾಗ್ಯದ, ಮಂಗಲ್ ಹೋಗ್ಬೇಕಾದ್ರೆ ಮಂಗಲ್ದಾತ ಹಾದ ಇದ್ದೇ, ಮಂಗಲ್ ನಿಂದೇ ಜಯ ಅದ.
ಫಸ್ಟ್ ಫಸ್ಟ್ ರಾಮಂದು ಭೇಟಿ ಭೇಟಿಯಾಗಿನೊಳಗೆ ಆಗಿನ ಮೇಲೆ ಸುಗ್ರೀ ಮುಂದೆ ಮುಂದೆ ಕುಂತಿದ್ರು, ಹನುಮಂತರು, ರಾಮ ಸೀತಾ ಕುಂತಿದ್ರು. ಕುಂತಿದ್ದ ಟೈಮ್ನಾಗ ಯಾನು ಮಾ ಹನುಮಂತರು ಮಾತಾಡ್ತಾರೋ, ರಾಮ ಫಸ್ಟ್ ಏನು ಮನಸ್ಸು ಏನು ಮಾತಾಡ್ತಾನಪ್ಪ ಇವ, ಏನು ದಮ್ಮದ ಮಾತಿನಾಗ ಏನು ಮಾತಾಡ್ತಾನ, ಇಲ್ಲ ಮುಖ ಕೊಡಂಗೆ ಅದ ಬಳಿಕಂದ್ರ ಅಗ್ರಗಣ್ಯ ಅಂದ್ರೆ ಜೀವನದೊಳಗೆ ಅಂತ ಪವರ್ ಅದ. ಬುದ್ಧಿದಾಗ ಮಹಾನ್ ಅಗ್ರಗಣ್ಯ ಬುದ್ಧಿ, ಬಲಿಷ್ಠದಾಗ ಆ ಬಲ, ಶಕ್ತಿದಾಗ ಆ ಶಕ್ತಿ, ವಿದ್ಯೆದಾಗ ಆ ವಿದ್ಯೆ. ರಾಜಾರಾಮ್ ಪ್ರಭು ಸುರು ರಾಮ ಸುರು ರಾಮ ಭೇಟಿಯಾಗಿನ ಹನುಮಂತರು ಮಾತಾಡಿದ ಹನುಮಂತರು ಹನುಮರಿಗೆ ಹನುಮಂತರು ರಾಮಗ ಅಂತ ಮಾತಾಡಿದಂತ. ಮುಖ ಚಂದ ಬೇಕಾಗಿಲ್ಲ, ಒಳಗಿನಿಂದ ಭಾವ ಚಂದ ಸಾಕು. ಆ ಪವರ್ ನಮ್ಮದಲ್ಲಿ ಅಗ್ರಗಣ್ಯ ಅಂದ್ರೆ ಅಪರಂಪಾರ, ಸರಿಲಾರ್ದ ವಸ್ತು, ಸರಿಲಾರ್ದ ವಸ್ತು. ಯಾವಾಗ ಮಂಗಲ ಭವನ ಅಮಂಗಲ ಹಾರಿ ಅರ್ಥಾತ್ ಸುಂದರಕಾಂಡದ ಬರ್ತದ ಮಾತಿದು. ನಾ ಇವತ್ತು ನಮ್ಮ ಈಗ ಅಲ್ಲಿ ಮಕ್ಕೊಂಡೇ ಇತ್ತು, ಹಿಂಗೆ ನಂಗೆ ಮಕ್ಕೊಂಡೇ ಇದು ಮಂಗಲ ಭವನ ಅಮಂಗಲ ಹಾರಿ ಅಂತ ಕನಸು ಬೀಳತ್ತದ ಹಿಂಗೆ. <laughs> ಆ ಮಾತಿನ ಈಗ ಅದೇ ಪ್ರಯೋಜನ ಇಲ್ಲ. ಯಾವಾಗ ದಶರಥನ ದಶರಥನ ದಶರಥ ರಾಜನ ಮನ್ಯಾಗ ಸಣ್ಣ ಮಕ್ಕಳು ಆಡತಾವ, ರಾಮ ಲಕ್ಷ್ಮಣ ಶತ್ರುಘ್ನ ಬರ್ತಾರೆ, ನಾಲ್ಕು ಮಂದಿ ಮಕ್ಕಳು ಆಡತ್ತ ತೊಟ್ಲ. ಮಂಗಲ ಭವನ ಅಮಂಗಲ ಹಾರಿ ತುಳಸಿದಾಸ್ ಆ ಕಟ್ಟಿನ ಹಾಡದ ಇದು. ಪರಮಾತ್ಮ ಯಾವಾಗ ಧರ್ತಿ ಮೇಲೆ ಬಂದ್ರೆ ಧರ್ತಿ ಒಂದು ಈ ಭೂಮಿ ಭಾಳ ಮಂಗಲಮಯ, ಭಾಳ ಚ ಸುಗಂಧ, ಭಾಳ ಸುಂದರ, ಭಾಳ ಒಂದು ಹರ್ಷ ಉಲ್ಲಾಸ. ದಶರಥ ರಾಜನ ಮನೆ ಮಕ್ಕಳು ಇದ್ದಿಲ್ಲ ಪೈಲೇಕ, ಸಂಪತ್ತು ಅಷ್ಟು ಕಮ್ಮಿ ಇದ್ದಿಲ್ಲ ಬಳಿಕಂದ್ರೆ ಅಲ್ಲಿ ಚಂದ ಮಂಗಲ ಇದ್ದಿಲ್ಲ, ಅಮಂಗಲ ಇತ್ತು ಭಾಳ. ಯಾವಾಗ ರಾಜಾರಾಮ ಪ್ರಭು ಆ ಮನೆ ಜನ್ಮ ತಾಳ್ರು ಮಂಗಲ ಭವನ, ಅದು ಭವನೇ ಪೂರ ಟಕ್ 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 ಲಕ್ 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 ಮಿಂಚದಂತ ಆ ಟೈಮ್ನಾಗ ಮಿಂಚ್ಲತ್ತಂತ ರಾಮ ರಾಜಾರಾಮ ಪ್ರಭು ಹೊತ್ತಿನ ತುಳಸಿದಾಸ್ ಅಟ್ ವರ್ಣ ಮಾಡೋ ಭಾವ ಅದ ಇದು, ಅಟ್ ವರ್ಣ ಮಾಡ್ತಾರೆ. ಅಯೋಧ್ಯದೊಳಗೆ ರಾಜಾರಾಮ ಪ್ರಭು ಜನ್ಮ ಆಗಿನಾಗ ದೀಪ ಹಚ್ಚ್ರೆ ಹಂಗೆ ಬೆಳಗ್ತದ ಹಂಗೆ ಬೆಳಗ್ಲತ್ತಂತಲ್ಲಿ. ರಾಮನು ವರ್ಣನೆ ಮಾಡ್ತಾನೆ ತುಳಸಿದಾಸ್. ನಾವೂ ವರ್ಣನೆ ಮಾಡ್ತೇವೆ ನೋಡ್ರಿ, ಏಟ್ ಫರಕ್ ಅದ. ನಾವೂ ವರ್ಣನೆ ಮಾಡ್ತೇವೆ, ಶರಿಕೊಂಡಿಂದ ವರ್ಣನೆ ಮಾಡ್ತೇವೆ, ಹೊಡ್ಕೊಂಡು ವರ್ಣನೆ ಮಾಡ್ತೇವೆ, ಜಗಳ ಆಡ್ಕೊಂಡು ವರ್ಣನೆ ಮಾಡ್ತೇವೆ, ತಲೆ ಹೊಡ್ಕೊಂಡು ವರ್ಣನೆ ಮಾಡ್ತೇವೆ, ಬೈಕೊಂಡು ವರ್ಣನೆ ಮಾಡ್ತೇವೆ, ನಾವೇ ವರ್ಣನೆ ಮಾಡ್ತೇವೆ. ನಮ್ದು ಇರ್ತಾವ ಏಟು ಬುದ್ಧಿ ಅದ. ತುಳಸಿದಾಸನು ವರ್ಣನೆ ಮಾಡಿದ, ರಾಜಾರಾಮ ರಾಜಾರಾಮಪುರ ಒಂದು ವರ್ಣನೆ ಮಾಡಿದ. ಇವತ್ತು ಲೋಕದೊಳಗೆ ಅಮರನ ಲೋಕ ಅವನು ಅಮರ ಮಾಡುತ್ತದ. ಪುಣ್ಯಾತ್ಮ ಎಚ್ಚರಿಕೆ ಆಗ ನಾವು ನಾವು ವರ್ಣ ಯಾರ್ದು ಮಾಡಿರ್ತೇವೆ? ಸ್ವಲ್ಪ ನಮ್ಮ ಸ್ವಲ್ಪ ನಮ್ಮನ್ನ ಸೋಂಚ್ ಮಾಡ್ರಿ, ಮುಂದಿನ ವ್ಯಕ್ತಿ ನೋಡಿ ನಾವು ಸೋಂಚ್ ಮಾಡ್ರಿ. ತುಳಸಿದಾಸು ವರ್ಣನೆ ಮಾಡ್ತಾರೆ, ಜಗ ಜ ಜಲಗ್ ಈ ಜಗಗ್ ಪಾಲನ ಪೋಷಣ ಮಹಾಂತ ವ್ಯಕ್ತಿದ ವರ್ಣನೆ ಮಾಡ್ತಾರೆ. ನಾವೇ ವರ್ಣನೆ ಮಾಡ್ತೇವೆ ರೀ. ಹೆಂಗಸಿಂದು ಗಂಡಸಿಂದು, ರೊಕ್ಕ ಹೆಚ್ಚು ಕಮ್ಮು, ಜಗಳಾಡೋದು, ಕೆಂಚೋದು ಕರೋದು, ಸಂಪತ್ತು ಹೆಚ್ಚು ಕಮ್ಮು, ಇದು ಏಟೋ ಮಣ್ಣ ಹೋಗಿದೆ, ಏಟೋ ಹೋಗಿದೆ, ಏಟೋ ನಮ್ಮ ಮಣ್ಣ ಮುಳುತ್ತೆ, ಹೆಸರು ಬಿಟ್ಟು ಬಂದೇವು, ಇದು ಬಿಟ್ಟು ಪೈ ಮಾಡಿಲ್ಲ ಬಳಿಕ ನಮಗೆ ಎಂದು ಅರಿವು ಬಂದಿಲ್ಲ, ಅರಿವು ಬರ್ಲಕ್ಕೆ ಸಾಧ್ಯನೇ ಇಲ್ಲ. ಬರೀ ನಾವು ತಾರೀಕು ಇಂಥದ್ದು ಮಾಡ್ತೇವೆ, ನಾವು ವರ್ಣ ಯಾರು ಮಾಡಿಲ್ಲ, ವರ್ಣ ಮಾಡಿದೆವು, ಅವ್ರ ನಿಂದೆನೇ ವರ್ಣ ಮಾಡಿದೇವೆ. ಮಂಗಳ ಭವನ ಅಮಂಗಳ ಹಾರಿ ಅರ್ಥಾತ್ ಜೀವನೊಳಗೆ ಊಚ ಊಚ ಅಂತ ವ್ಯಕ್ತಿ ನಾವು ಯಾವನೂ ಸಂಘ ಮಾಡ್ಬೇಕು ಅಂಥವನ್ ಸಂಘ ಮಾಡ್ಬೇಕು. ಸಜ್ಜನ ಸಂಘ ಹೆಜ್ಜನು ಸವಿದಂತೆ, ದುರ್ಜನ ಸಂಘ ಬಚ್ಚಲ ಕುಣಿಯಂತೆ. ಸಜ್ಜನ ಸಂಘ ಹೆಜ್ಜನು ಸವಿದಂತೆ, ದುರ್ಜನ ಸಂಘ ಬಚ್ಚಲ ಕುಣಿಯಂತೆ. ಸಂಘದ ಭಾಳ ಫರಕ್ ಅದ. ಸಂಘ ನೀರು ಇರ್ತಾವ ಬಡ್ಕ ಬಚ್ಚಲ್ ಒಂದು ಬಚ್ಚಲ್ ಕುಣಿ ನೀರು ಬಿಡ್ತಾವ. ನಾವು ನಾವು ತೆಗ್ದು ಹೊಡಿತೇವಲ್ಲ ಇಲ್ಲಿ ಮನೆ ಬಲ್ ಮೈ ತಗೊಂಡ್ ನೀರೆಲ್ಲ ಏಕಿ ಮಾಡಿ ನೀರೆಲ್ಲ ಹೋಯ್ತಾವ, ತಿಳಿ ತಿಳಿ ನೀರು ಕಾಣಿಸ್ತಾವ ಬಳಿಕಂದ್ರೆ ಉಪಯೋಗ ಇಲ್ಲ. ಸಜ್ಜನ ಸಂಘ ಹೆಜ್ಜನು ಸವಿದಂತೆ, ದುರ್ಜನ ಸಂಘ ಬಚ್ಚಲ ಕುಣಿಯಂತೆ. ಬಚ್ಚಲ ಕುಣಿಯಂತೆ ಎಷ್ಟು ಫರಕ್ ಅದ. ಮನುಷ್ಯ ಅವನೇನ ಏನು ಫರಕ್ ಇಲ್ಲ, ನೀರು ಅದೇ ಅದ ಏನು ಫರಕ್ ಇಲ್ಲ, ಕುಣಿ ಅದೇ ಅದ ಫರಕ್ ಇಲ್ಲ. ಒಳಗಿನ ಕಲೆ ಹೋಗ್ಲಿ, ಒಳಗಿದ್ದಂಥ ಮನುಷ್ಯನ ಕಲೆ ಹೋಗ್ಲಿ, ಒಳಗಿದ್ದಂಥ ಭಾವದ ಕಲೆ ಹೋಗ್ಲಿ. ಸಾಧು ಸಂಘ ಮಾಡಿ ನಾಯಿ ಹೋಗಿ ಶಬರಿಯಾಗ ಹೋಳು ಸಾಧು ಸಂಘದಿಂದ. ನಾರಾಯಣ ಸಂಘದಿಂದ ವಾಳಿಕೊಳೆಯ ಋಷಿ ವಾಲ್ಮೀಕಿ ಅನ್ಸ್ಕೊಂಡ ಸ್ವಲ್ಪ ಸಂಘದಿಂದ.
ಭಲೆ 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 ನೋಡ್ಬೇಕು, ಭಾಳ ಟೆಸ್ಟ್ ಮಾಡಿ ಸಂಘದಿಂದ ಭಾಳ ವ್ಯತ್ಯಾಸ ಅದ. ಸತ್ಸಂಗದಿಂದ ಇಷ್ಟು ಪವರ್ ಅಂತ ಕೇಳಿದ್ರೆ ಲೆಕ್ಕ ಇಲ್ಲ. ಆ ಸಂಘದಿಂದ, ಆ ವರ್ಣದಿಂದ, ಆ ವೈಭವದಿಂದ ಜೀವನದ ಸ್ವಲ್ಪ ಇಲ್ಲಿ ಚಿತ್ತಪಟ್ಟಿ ಅದ ಒಂದು ರೂಪಾಯಿಗೆ ಚಿತ್ತ ಪಟ್ಟಿ ಚಿತ್ತ ಅದ, ಪಟ್ಟಿ ಅದ. ಬಟ್ ಒಂದು ಭಾಳ ಮ್ಯಾಲ ಹೋಗ್ಯದ, ಒಂದು ಕೆಳಗೆ ಮಣ್ಣಾಗ ಮಾಡಿ ಕಲ್ತೋಗ್ಯದ. ಸಂಘ ಮಾಡ್ರಿ, ನಾವು ನೀವು ಮಾಡ್ರಿ, ಒಂದು ಒಂದು ನಮ್ನ ಮಾಡ್ರಿ. ಮಂದಿರ ವರ್ಣ ಮಾಡ್ಬೇಕಾಗಿಲ್ಲ. ಇವಾಗ ಸಂಪತ್ತು ಹೆಚ್ಚಂತ ವರ್ಣ ಮಾಡ್ಬೇಕಾದ್ರೆ ಬರ್ತಾವ ಮಂದಿ ಲೆಕ್ಕನೇ ಇರಲ್ಲ, ಲೆಕ್ಕ ಬರ್ತಾವ ಲೆಕ್ಕ ಇಲ್ಲ. ಸಂಪತ್ತು ಜಮಾ ಆಗ್ಬೇಕು, ಮಾತು ಮುಗೀತು. ಇವತ್ತು ಮಾರ್ಕೆಟ್ದಾಗ ರೊಕ್ಕ ಇಲ್ದ ಮಾತು, ರೊಕ್ಕ ಇಲ್ದ್ರೆ ಏನಿಲ್ಲ, ಓಕೆ, ರೊಕ್ಕಂದ ಆಗದ್ವೇನಿಲ್ಲ. ರೊಕ್ಕಂದೇ ಎಲ್ಲ ಅಂತ ಅಂತೇವೆ ಜೀವನಕ್ಕೆ, ರೊಕ್ಕ ಇದ್ರೆ ಎಲ್ಲ ಓಕೆ, ರೊಕ್ಕದ ಆಗದ್ ಭೀ ಏನಿಲ್ಲ. ಎಲ್ಲ ತೀಜಿಗೆ ರೊಕ್ಕ ಸೆಟ್ ಆಗಲ್ಲ. ಇವತ್ತಿನ ಭಾವೊಳಗೆ ನೈಂಟಿ ಪರ್ಸೆಂಟ್ ನಾವು ಹಿಂಗದ, ರೊಕ್ಕ ಇದ್ರೆ ಮಹತ್ವದ ಇಲ್ಲ ಅಂತಂತೇವೆ. ಇಲ್ಲ, ತಪ್ಪದ ಇದು. ರೊಕ್ಕನೇ ಬೇರೆ, ಭಾವನೆ ಬೇರೆ. ಬದುಕಲ ರೊಕ್ಕ ಬೇಕಿಲ್ಲ ಇಲ್ಲ ಅದೇನು ಸಂಗತಲ್ಲೂ ಭಾಳ ಗೊತ್ತದ. ಪುಣ್ಯಾತ್ಮಗಳೇ, ಇದೇ ಭೂಮಂಡಲ ಮೇಲೆ ಗೌತಮ ಬುದ್ಧ ಬಂದ, ಭಾಳ ವಿಚಿತ್ರ ಸಂಘರ್ಷ ಮಾಡಿ ಮಾನವ ಕುಲಕೋಟಿ ಕಲ್ಯಾಣ ಆಯಿತು. ಇದೇ ಭವದೊಳಗೆ ಮಹಾವೀರ್ ಬಂದರು, ಭಾಳ ವಿಚಿತ್ರ ಆಗೋಯ್ತು. ಇದೇ ಭವದೊಳಗೆ ಕೃಷ್ಣ ಪರಮಾತ್ಮ ಬಂದ, ಭಾಳ ವಿಚಿತ್ರ ಆಗೋಯ್ತು. ಇದೇ ಭವದೊಳಗೆ ರಾಜರಾಮ್ ಪರಮಾತ್ಮ ಬಂದರು, ಭಾಳ ವಿಚಿತ್ರ ಆಯ್ತು. ಇದೇ ಭವದೊಳಗೆ ಹನುಮಾನ್ ಹುಟ್ಟು ಬಂದರು, ಭಾಳ ವಿಚಿತ್ರ ಆಯಿತು. ಅರ್ಥಾತ್ ನಿಮಗೆ ನೆನಪು ಕೊಡೋ ಕಾರಣ ಯಾಕಂತ ಕೇಳಿದ್ರೆ ಇನ್ನೊಂದು ನಾವು ಇನ್ನೊಂದು ಮಾತು ನೆನಪು ಬರ್ತದೆ. ನಾವು ಎಲ್ಲಿ ಫೇಲ್ ಆಗ್ತಂತ ಕೇಳಿದ್ರೆ ಇಲ್ಲಿ ಫೇಲ್ ಆಗ್ತೇವೆ. ಹರಿ ವ್ಯಕ್ತಿ ತರಕ ಕೊಡ್ತೇವೆ ನಾವು. ಯಾಕ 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 ಕೃಷ್ಣ ಪರಮಾತ್ಮಗೆ ಯಾಕ ಯಾಕ ಅಂದೆ ಅರ್ಜುನ ಅಲ್ಲೇ ಕುಂತ ಹೋದ. ರಾಮನ ಮುಂದೆ ರಾಮನ ಕಣ್ಣ ಕಣ್ಣು ಕೆಲಸ ನೋಡಿಲ್ಲ ಹನುಮಂತರು. ಇವತ್ತ ಜಗದೊಳಗ ಹರ ಊರಾಗ ಒಂದು ಗುಡಿ ಅದಾವ. ಎಂದೂ ರಾಮನ ಮುಂದೆ ನಿಂತಿ ಯಾಕಂತ ಆ ಶಬ್ದ ಬಂದಿಲ್ಲ. ಆ ಭಾವದೊಳಗ ಹನುಮನ ಒಳಗ ಬಾಯಿಗೆ ಎಂದ್ವಿ ಯಾಕಂತ ಶಬ್ದ ಬಂದಿಲ್ಲ. ಯಾನ್ ಕೆಲಸ ಕೊಟ್ಟರು ಆ ಕಾರ್ಯ ಮಾಡಿದ. ಇವತ್ತು ಹರ ಊರಿಗೆ ಹರ ಊರಿಗೆ ಅಂತಃಕರಣದಿಂದ ಆ ಕರ್ಪ ಆಗಿತ್ತು ಅಂತ ಕೇಳಿದ್ರೆ ಇವತ್ತು ಲೋಕದೊಳಗೆ ಲೋಕದೊಳಗೆ ಈಗ ಊರಾಗ ಒಂದು ಗುಡಿಸೆ ಇಲ್ದ್ರೂ ಗುಡಿಸಿ ನಾ ಗುಡಿಸಿದ್ರು ಭೀ ಅಲ್ಲಿ ಹನುಮ ಹನು ಹನುಮ ಗುಡಿ ಅದ. ಎಷ್ಟು ಫರಕ್ ಅದ ಲೆಕ್ಕ ಹಾಕ್ರಿ. ನಾವು ತರ್ಕ ಮಾಡ್ತೇವೆ, ಬರೀ ತರ್ಕ, ಹಂಗ ಹಿಂಗ ಅತ್ತ ಇತ್ತ ಹಂಗ ಹಿಂಗ. ಮನೆ ತಾಯಿಗಾಗಲಿ ಗುರುಗಳಿಗಾಗಲಿ ತರ್ಕ ಭಾಳ ಮಾಡ್ತೇವೆ. ನಾವು ಶಾಣೆ ತಿಳ್ಕೊ ತಿಳ್ಕೊತೇವೆ. ನಾವು ಶಾಣೆಗೆ ಏನು ಮಾಡಿದ್ದೇವೆ ಕೆಲಸ ಏನು ಮಾಡತ್ತೇವೆ? ಅದೇ ಹೆಂಡತಿ, ಅದೇ ಗಂಗಳ, ಅದೇ ಭಗುಣಿ, ಅದೇ ಸೀರೆ, ಅದೇ ಪೊಲ್ಕ, ಅದೇ ಲೆಕ್ಕ, ಮತ್ತೆ ಅದಕ್ಕೆ ಬಿಟ್ಟೇನಿಲ್ಲ. ತರ್ಕ ಮಾಡ್ರೆ ಎಲ್ಲಿ ನಡೆದಂತ ಗೊತ್ತು ನಮ್ಗೆ, ಏನು ಮಾಡಿಲ್ಲ. ನಾವು ತರ್ಕ ಮಾಡ್ದ ಜೀವನ ಬರ್ಬಾರ್ದು ಮಾಡುವಾಗಿದ್ದೀವಿ. ಅರ್ಜುನ ತರ್ಕ ಮಾಡಿ ತರ್ಕ ಮಾಡಿ ಜೀವನದೊಳಗೆ ಏನಿಲ್ಲ, ಅಲ್ಲೇ ಉಳ್ದ. ತರ್ಕ ಮಾಡಿಲ್ಲ ಹನುಮಂತರ ಭಕ್ತಿ ಮಾಡಿ ಜೀವನದೊಳಗೆ ಮೊಗಲೆತ್ತರಕ್ಕೆ ಹೋದ.
ಸೂರ್ಯಚಂದ್ರ ಮುರು ಮುಣಗತನ ಊರ ಗುಡಿಗಳು ಕಮ್ಮಾಗಲ್ಲ. ಏಸ್ ಊರವ ಆಸ್ ಗುಡಿ ಹೆಚ್ಚವ, ಏಸ್ ಊರ ಅಲ್ಲತ್ತವ ಆಸ್ ಗುಡಿ ಹೆಚ್ಚಲತ್ತವ, ಕಮ್ಮಾಗಬೇಕಾಗಿತ್ತಲ್ಲ. ಆ ಕರ್ಪದ ಅರ್ಥ ಆಕತ್ತದ. ಭಾಳ ಅನ್ಭವದ ಭಾಳ ವಿಚಿತ್ರ ರೀತಿ ಏಟ್ ವರ್ಷತಿರೋ ಆಟ್ ರಸ ಬರ್ತದೆ, ಏಟ್ ವರ್ಷತಿರೋ ಆಟ್ ರಸ ಬರ್ತದೆ. ಏಟ್ ಬಂಗಾರಿಗೆ ಹ್ಯಾಂಗ ಅಕ್ಸಲ ಬಂಗಾರ ಏಟ್ ಬೆಂಕಿಯಾಗ ಕೈದು ಕೈಸಿ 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 ಅದು ತೇಜಪ್ಪ ಹಾಕಿ ಬಡದು ಬಡ್ದು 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 ಡಿಸೈನ್ ಮಾಡ್ತಾನೋ ಆಟ್ ಬರೀ ಡಿಸೈನ್ ಆಯ್ತದ. ಏಟ್ ಬರಿಕ್ ಮಾಡಿ ಬಡ್ದು ಬಡದ್ರೆ ಆಟ್ ಬರಿಕ್ ಬರಿಕ್ ಮಾಡಿ ಆಟ್ ಡಿಸೈನ್ ಆಯ್ತದ. ಆಟ್ ನಮ್ಗೆ ಅಪರೂಪ ಅನಿಸ್ತದ. ನಮ್ಮ ಜೀವನದೊಳಗೆ ನಾವು ತರಕಿ ನಮ್ಮ ಜೀವನದೊಳಗೆ ನಾವು ಬಡ್ದಿಲ್ಲ, ನಾವು ಸಂಗ್ ಮಾಡಿಲ್ಲ ಅಂದ್ರೆ ಜೀವನ ನಮ್ಗೆ ಅಪರೂಪ ಅನ್ಸಲೇವಿ, ಸುಗಂಧ ಭೀ ಕಾಣಿಸಲೇವಿ, ಸುಂದರ ಭೀ ಕಾಣಿಸಲೇವಿ, ವೈಭವ ಭೀ ಕಾಣಿಸಲೇವು, ನಾವು ಅಪರೂಪನೇ ಆಗ್ಲಾಕ ಸಾಧ್ಯ ಇಲ್ಲ. ನಾವು ತರಕ್ ಮಾಡಿದ್ರೆ ಜೀವನಕ್ಕೆ ನಾವು ಎಂದೂ ನಾವು ಯಾರು ಮುಟ್ಲಕ್ಕ ಸಾಧ್ಯ ಇಲ್ಲ. ಪುಣ್ಯಾತ್ಮಗಳೇ, ನೋಡಾಕ ಬಂಗಾರ ಇವತ್ತಿನ ಕಡ್ದಾಗ ಬಂಗಾರ ಸಾಟ್ ಸತ್ತರ ಹಜಾರ ಹಜಾರ್ ರೂಪಾಯ್ದು ತೊಲಿ ಬಂಗಾರ ಅದ. ಬಟ್ ಈಗ ರೆಡಿಮೇಡ್ ಬಂಗಾರ ಬಂದದ, ಆರ್ಶೆ ರೂಪಾಯಿ ತೀನ್ಶೆ ರೂಪಾಯಿಗೆ ಒಂದು ಸಿಗ್ತವ. ಬಟ್ ಈಗ ಏಟ್ ತೇಜನ ನಾಲ್ಕು ದಿನ ಪುರ್ತಕ ಇರ್ತದ, ನಾಲ್ಕು ದಿನ ಆಚೆ ತಂತಾನೆ ಕರಗಿ ಬೀಳುತ್ತೆ, ತಂತಾನೆ ಮುರಿದೋದು ಗೊತ್ತಾಗಲ್ಲ. ಆದ್ರೆ ಬಂಗಾರ ಹಜಾರ್ ರೂಪಾಯಿ ದಸ್ ಲಾಖ ದೇಡ್ ಲಾಖ ದೋನ್ ಲಾಖ ಆಗಲಿ ಬೆಳಗ್ಗೆ ಖರೀದಿ ಮಾಡೋದು ಬಿಡಲ್ಲ. ಬಂಗಾರ ಮಾತಿ ಬಂಗಾರಕ್ಕೆಂದು ಬರಲ್ಲ. ಪುಣ್ಯಾತ್ಮಗಳೇ, ಇವತ್ತು ನಾವು ವಿಷಯ ಯಾಕೆ ಹೇಳೋದು ಅಂತ ಕೇಳಿದ್ರೆ, ತರ್ಕ ಬೇಡ ಲೋಕದೊಳಗೆ. ಭವ ಮಂಗಲ ಭವನ ಅಮಂಗಲ ಹರಿ ಆಗ್ತಾ ಜೀವನದೊಳಗೆ. ನಾವು ಏನು ನಾವು ಹುಟ್ಟನ ನಾವು ಹುಟ್ಟು ಬಂದೆವು ಜೀವನದೊಳಗೆ ಮಂಗಲಮಯ ಇದ್ದೇವೆ ನಾವು, ಯಾರು ಅಮಂಗಲದವ್ರು ಯಾರಿಗೂ ಇಲ್ಲ ಜೀವನಕ್ಕೆ. ಅದ್ಭುತ ಪುಣ್ಯಾತ್ಮ ಇದ್ದೇವೆ ನಾವು ಜೀವನಕ್ಕೆ. ನಾವು ಎಂದೂ ಕಮ್ಮಿ ಇಲ್ಲ. ನಾವು ಏನು ಇಚ್ಛೆ ಆಗ್ತೇವೋ ಇಚ್ಛೆ ಪರಮಾತ್ಮ ಕೊಡ್ಲಕ್ಕ ಸಾಧ್ಯ. ಇಡೀ ಜಗತ್ತು ನಮ್ಗೆ ಗುಲಾಮ್ ಅದ ಅಂದ್ರೆ ನಾವ್ಯಾಕೆ ಗರೀಬ್ ಇದ್ದೇವೆ, ನಾವ್ಯಾಕೆ ಬಡವ ಇದ್ದೀವಿ? ನಮ್ಮಲ್ಲಿ ಏನು ಕಮ್ಮಿ ಇದೆ? ನಮಗೆ ಏನು ಕಮ್ಮಿನೇ ಇಲ್ಲ. ನಾನೇಕೆ ಬಡುವನು, ನಾನೇಕೆ ಪರದೇಸಿ, ನಾನೇಕೆ ಬಡುವನು, ನಾನೇಕೆ ಪರದೇಸಿ, ಸಿರಿನಿಧಿ ಹರಿಯೇ ನೀನಿರುವ ತನಕ ನಾನೇಕೆ ಬಡುವನು. ಪುರಂದಾಸರು ಹಾಡಿದ ಮಾತದ. ಪುರಂದಾಸ್ ಭಾಳ ದೊಡ್ಡ ರಾಜ ಅಂತ ಪ್ರಾಪರ್ಟಿ ಬಿಟ್ಟು ದಾಸ ಆಗಿದ್ದ. ದಾಸ ಆಗಿದ್ಮೇಲೆ ಮಂದಿ ಕೇಳಿದ್ವು, ಏ ಹುಚ್ಚ ನಿಮ್ಮಲ್ಲಿ ಏನು ಭಿಕಾರಿ ಅವ್ನು ಲಂಗೋಟಿ ನಿಮ್ಮಲ್ಲಿ ಏನು ದಿಕ್ಕಿಲ್ಲ ಹುಚ್ಚ ಭಿಕಾರಿ ಮನ್ಯಾಗ. ಆ ಕೃಷ್ಣ ಮಾತ ಪರಮಾತ್ಮ ಫೋಟೋ ಮುಂದಕ್ಕೆ ಕುಣ್ಕೋತ ಕುಣ್ಕೋತ ನಿಭಂಗಾಗಿ ಒಂದು ಎಕ್ತರ್ ತಗೊಂಡು ಪುಣ್ಯಾಶ್ರಮ ಮಾಡಿದ. ಹೇ ಪರಮಾತ್ಮ, ಹೇ ನಾಥ, ಜಗಕ್ಕೆ ಅನ್ನ ಹಾಕಿದ್ದು ನಾ ಎಟ್ ಲೆಕ್ಕ ನಂದೇ ಎಟ್ ಲಕ್ಪತಿತ್ತು, ನಿನ್ನಂತ ಲೆಕ್ಕಪತಿ ಜೋರ ನೀ ಇದ್ದಿ ಲೆಕ್ಕಪತಿ ಲೋಕ ಅನ್ನ ಹಾಕಲಿಕ್ಕೆ ನಾನು ಒಬ್ಬನೇ ಹಾಕಲಿ ತಿಳ್ಕೊಂಡು ಅಳ್ಕೋತ ಅಳ್ಕೋ ಪುಣ್ಯಾಶ್ರಮ ಮಾಡಿದ. ಪರಮಾತ್ಮ ಸಾಕಂತ ಎತ್ಕೊಂಡಿದ್ದ. ನಮ್ಮಲ್ಲಿ ಆ ಭಾವ ಬರಲಿ, ಆ ಶಕ್ತಿ ಅದ. ಮಂಗಲ ಭವನ ಅಮಂಗಲ ಹಾರಿ. ನಾವು ಎಲ್ಲಿ ಕಾಲಿ ನಾವು ಹುಟ್ಟಿದ್ದೇವೋ ಜೀವನದೊಳಗೆ ಜಯ ಏನದ ಅಜಯ ಇಲ್ಲ, ಸಾಧ್ಯ ಇಲ್ಲ. ಹುಟ್ಟು ಜಯ ಆದ ಬಳಿಕ ಸ್ವಲ್ಪ ಅದು ಹ್ಯಾಂಗೆ ಒಯ್ಬೇಕು ರೊಟೇಷನ್ ಗೊತ್ತಾಗಬೇಕು. ಎರಡು ಬರ್ತಾವೆ ಸಂಘ ಎರಡು ಉಂಟು, ಒಂದು ಹಿಡಿ ಒಂದು ಬಿಡು. ಜೀವನದೊಳಗೆ ಸಂಘ ಎರಡವ. ನಾವು ಎದು ಹಿಡಿಬೇಕು ಎದು ಬಿಡಬೇಕು ಅದು ನಾವು ತಿಳಿಬೇಕು. ತಿಳಿದು ನಾವು ಹಿಡಿದೇವು ಅಂದ್ರೆ ಜೀವನದ ಕಲ್ಯಾಣ ಆಯ್ತದ. ನಾವು ತಿಳಿದು ನಾವು ದಾರಿ ಬಿಟ್ಟೇವು ಅಂದ್ರೆ ಜೀವನದಾಗ ಅಮಂಗಲ ಐತೀವಿ. ಪುಣ್ಯಾತ್ಮಗಳೇ, ಹೊತ್ತಾಗ್ಯದ. ಈ ಜನ್ಮ ಸಿಕ್ಕ್ಯದ, ಇದಕ್ಕೆ ಭಾಳ ಉಪಯೋಗ ಮಾಡಿರಿ, ಭಾಳ ಸಲ್ಲಿಸ್ರಿ. ಇವತ್ತು ನಾವು ಭಾಳ ಮಂದಿ ಅಂತೇವಿ, ತಿಂದಿಂದೆ ಉಂಡು, ತಿಂದಿಂದೆ ಉಂಡಿಂದೆ ಎಲ್ಲ ಅದ, ಮಾಡಿಂದೆ ಎಲ್ಲ ಅದ, ಎಲ್ಲ ಮಾಡಿ ಎಲ್ಲ ಅದ, ಮತ್ತೆ ಹುಟ್ಟು ಬರ್ತೇವೆ ನಾವು. ಹುಟ್ಟು ಬರ್ಲಿಕ್ಕೆ ಹಣದ ಬಳಿಕಂದ್ರೆ ಫರಕ್ನು ಭಾಳ ಅದ. ಜಮ್ಗಡಿಗೆ ಹೋಯ್ತಾವ ನಾವು, ಜಮ್ಗಡಿಯಾಗ ಭಾಳ ಐಟಮ್ ಸಿಗ್ತಾವೆ ನಮಗೆ. ಎದು ತಗೊಂಬದ ಅದೇ ತಗೋಬೇಕು ನಾವು. ಅಡ್ಡ ಪೀಸ್ ತಗೊಂಡು ಮತ್ಲಬಿಲ್ಲ ನಮಗೆ. ಅದು ನಮ್ಮ ಸಂಸಾರಕ್ಕೆ ಎದಕ್ಕೆ ಹೋದ ಒಂದು ಟಮಟ, ಒಂದು ಅರ್ಧ ಕಿಲೋ, ಒಂದು ಕಿಲೋ ಟಮಟ, ಒಂದು ಕಿಲೋ ಭೋಗ ಅಲ್ಲ ಅಲ್ಲ, ಒಂದು ಗಡ್ಡೆ, ಒಂದು ಕಿಲೋ ಆಲೂಗಡ್ಡೆ ಸಾಕು ನಮ್ಮ ಸಂಸಾರ. ಆಟಿ ನಿಮ್ಮದು ಆಟ್ ತಗೊಂಬರ್ರಿ. ಭಾಳ ಸಿಗ್ತದೆ, ಪರೆ ಸಿಗ್ತದೆ, ಭಾಳ ಸಿಗ್ತದೆ. ಬಟ್ ಆಟ್ ತೊಗೊಂಡು ನಾವು ಮಾಡ್ಬೇಕೇನು? ಆ ಸಾಮಾನು ತಗೊಂಡು ನಮ್ಮ ಬಂಗ ಆಟ್ ನಮ್ಮ ಆ ಸಾಮಾನು ತಗೊಂಡು ನಮ್ಗೆ ರೊಕ್ಕ ಬಿಲ್ಲಲ್ಲ. ನಮ್ಮ ತಮಟಕ್ಕೆ ಅಲ್ಲಕ್ಕೆ ಆಲೂಗಡ್ಡೆಗೆ ನಮ್ಗೆ ರೊಕ್ಕ ಸಾಕಲ್ಲತ್ತವ. ಕಣ್ಣಿಗೆ ಭಾಳ ಕಾಣಿಸ್ತದೆ. ಬಳಿಕಂದ್ರೆ ನಮ್ಗೆ ಇಚ್ಛೆ ನಮ್ಗೆ ಜೀವನದೊಳಗೆ ಬೇಕು, ನಮ್ಗೆ ಬೇಕು ಭೀ ಆಗಿಲ್ಲ, ನಮ್ದು ಭ್ಯಾ ನಾವು ತಕೊಂಬಂದ್ವಿ ಇಲ್ಲ. ನಾವು ಏಟ್ರಾಗಿದ್ದೇವೆ ಆಟಿದ್ದಿ ಚಂದಾಗಿ ಜೀವನದೊಳಗೆ ಭವಪಾರ ಮಾಡಿ ಭವ ಮಾಡಿ ಹೋಗೋಣ. ಪುಣ್ಯಾತ್ಮಗಳೇ, ಜನ್ಮ ಸಿಕ್ಕಿದ್ದಕ್ಕೆ ಸವಿರ್ತದೆ. ಜಯ ಜನ್ಮ ಪಾರ್ವತಿ ಶಿವ ಹರ ಮಹಾದೇವ.